ಆ ಭೀಮನಿಗೆ ಯಾಕೆ ಈ ರೀತಿ ಒಂದು ಚೇಷ್ಟೆ, ಮತ್ತೆ ಯಾರಿಗೂ ಹೆದರಲ್ಲ, ಎಲ್ರ ಜೊತೆನೂ ಮಿಂಗ್ಲಾಗ್ತಾನೆ. ನಿಮ್ಗೆ ಗೊತ್ತಿರ್ಬೋದು, ಭೀಮ ಸೆರೆ ಹಿಡಿದ ಆನೆ ಅಲ್ಲ, ಅವನ ಸೆರೆ ಹಿಡಿಲಿಲ್ಲ. ಅವನ 5 ಆನೆಗಳು ಕೂಡ ಸತ್ತೋಗಿವೆ ನಮ್ಮ ಭೀಮನ ಬಿಟ್ಟು. ಭೀಮ ಮಾತ್ರ, ಅದು ಗಟ್ಟಿ ಜೀವ ಅಂತ ಹೇಳ್ತೀವಲ್ಲ, ಆ ಭೀಮ ಮಾತ್ರ ಬಚಾವಾಗಿದೆ. ಆ ದಂತ ಎಷ್ಟು ಚೆನ್ನಾಗಿದೆ ಅಂದ್ರೆ ಎರಡೂ ಕೂಡ ಸಮವಾಗಿದೆ. ಗ್ರಾಮಸ್ಥರೆಲ್ಲ ನೋಡಿ ಅವನಿಗೆ ದೇವರೇ ಬಂದರು ಅವನು ನಮ್ಮ ಊರಿಗೆ ಅಂತೇಳಿ ಎಷ್ಟು ಖುಷಿ ಪಟ್ರು ಅಂದ್ರೆ, ಅವನಿಗೆ ಹಾರ ಹಾಕಿ, ಅವನಿಗೆ ಆರತಿ ಎತ್ತಿ, ಅವನ ಮೆರವಣಿಗೆ ಮಾಡಿ ಆಮೇಲೆ ಬಂದು ಶಿಬಿರಕ್ಕೆ ಬಿಟ್ಟಿದ್ದಾರೆ. ಕುಳ್ಳರಾಮ ಮತ್ತೆ ಅವ್ರ ಹೆಂಡತಿ, ಅವನು ತಿನ್ನುವ ಅವನ ಒಂದು ತಿಂಡಿಪೋತ ಅಂತ ಇದ್ದಾನಲ್ಲ, ಅವನು ತಿನ್ನೋದನ್ನ ಜಾಸ್ತಿ ಕುಡಿಯೋದನ್ನ ಜಾಸ್ತಿ ನೋಡಿನೇ ಅವನು ಭೀಮ ಅಂತ ಹೆಸರಿಟ್ರಂತೆ. ಇದ್ರ ಬಗ್ಗೆನೂ ಕೂಡ ಎಪಿಸೋಡ್ ಮಾಡಿದ್ರೆ ಖಂಡಿತ ಇದಕ್ಕೂ ಕೂಡ ಆಸ್ಕರ್ ಬರ್ತಾ ಇತ್ತೇನೋ, ಅಷ್ಟು ಚೆನ್ನಾಗಿ ನಮ್ಮದೇ ಮಕ್ಕಳು ಅಂತೇಳಿ ಆ ಗಂಡ ಹೆಂಡತಿ ಅದನ್ನ ಸಾಕಿದ್ದಾರೆ. ಖಂಡಿತ ಇನ್ನೊಂದು 10 ವರ್ಷದಲ್ಲಿ ನಮ್ಮ ನೆಕ್ಸ್ಟ್ ಅಭಿಮನ್ಯು ಅಥವಾ ಅರ್ಜುನನಾಗುವಂತ ಎಲ್ಲ ಲಕ್ಷಣಗಳು ಇದೆ. ಮತ್ತೆ ಒಂದು ಎಲ್ಲ ಆನೆಗಳದ್ದು ಅದು ಬುದ್ಧಿ ಇರುತ್ತಲ್ಲ, ಅದಕ್ಕೊಂದು ವಿಶೇಷತೆ ಗುಣ ಇರುತ್ತೆ. ನಾವು ಅದನ್ನ ಸೈಕಲಾಜಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ನೋಡಿದಾಗ ಅಥವಾ ಏನು ಅವನು ಬೆಳೆದು ಬಂದ ರೀತಿ ಇರ್ಬೋದು, ಮನುಷ್ಯರು ಕೂಡ ಅಷ್ಟೇ ನೋಡಿ, ಏನೇ ಇದ್ದಾಗ ಅವನ ವಿಶೇಷತೆಗೆ ಏನೋ ಒಂದು ಕಾರಣಗಳನ್ನು ಹುಡುಕ್ತಾರೆ. ನಮ್ಮ ಮನಃಶಾಸ್ತ್ರಜ್ಞರಾಗಿರ್ಬೋದು ಅಥವಾ ಬೇರೆ ತಜ್ಞರಾಗಿರ್ಬೋದು, ಏನೋ ಒಂದು ಇರುತ್ತೆ, ಇದು ಸುಮ್ಮನೆ ಬರಲ್ಲ ಅಂತೇಳಿ. ಆ ಭೀಮನಿಗೆ ಯಾಕೆ ಈ ರೀತಿ ಒಂದು ಚೇಷ್ಟೆ, ಮತ್ತೆ ಯಾರಿಗೂ ಹೆದರಲ್ಲ, ಎಲ್ರ ಜೊತೆನೂ ಮಿಂಗ್ಲಾಗ್ತಾನೆ, ಒಂದು ಫ್ರೆಂಡ್ಶಿಪ್ ಎಲ್ರ ಜೊತೆನೂ ಎಷ್ಟು ಬೇಗ ಬರುತ್ತೆ ಅಂದ್ರೆ ಹುಡ್ಕೊಂಡು ಹೋದಾಗ ನಿಮ್ಗೆ ಗೊತ್ತಿರ್ಬೋದು, ಭೀಮ ಸೆರೆ ಹಿಡಿದ ಆನೆ ಅಲ್ಲ, ಅವನ ಸೆರೆ ಹಿಡಿಲಿಲ್ಲ. ಅವನು ಆ ಬರೀ 6 ತಿಂಗಳಿದ್ದಾಗ ತಾಯಿಯಿಂದ ದೂರವಾಗಿ ಅನಾಥ ಆಗಿದ್ದಾಗ ಅಲ್ಲಿ ನಾಗರಹೊಳೆ ಅಭಯಾರಣ್ಯದ ಭೀಮನಕಟ್ಟೆ ಅಂತ ಬರುತ್ತೆ. ಅಲ್ಲಿ ಹಳ್ಳಿ ಬದಿಯಲ್ಲಿ ಅವನು ಅನಾಥನಾಗಿದ್ದ ಬರೀ 6 ತಿಂಗಳಷ್ಟೇ. ಎಲ್ಲ ಗ್ರಾಮಸ್ಥರೆಲ್ಲ ನೋಡಿ ಅವನಿಗೆ ದೇವರೇ ಬಂದರು ಅವನು ನಮ್ಮ ಊರಿಗೆ ಅಂತೇಳಿ ಎಷ್ಟು ಖುಷಿ ಪಟ್ರು ಅಂದ್ರೆ, ಅವನಿಗೆ ಹಾರ ಹಾಕಿ, ಅವನಿಗೆ ಆರತಿ ಎತ್ತಿ, ಅವನ ಮೆರವಣಿಗೆ ಮಾಡಿ ಆಮೇಲೆ ಬಂದು ಶಿಬಿರಕ್ಕೆ ಬಿಟ್ಟಿದ್ದಾರೆ, ಅರಣ್ಯ ಇಲಾಖೆ ಶಿಬಿರಕ್ಕೆ ಬಿಟ್ಟಿದ್ದಾರೆ. ಅಲ್ಲಿ ಅವರು ಅದನ್ನು ಸಾಕಿದ್ದಾರೆ. ಇನ್ನೊಂದು ವಿಶೇಷತೆ ಏನಂದ್ರೆ, ಅದೇ ವರ್ಷ 6 ಆನೆಗಳು, ಅನಾಥವಾದ ಆನೆಗಳು ಸಿಕ್ಕಿದೆ ಅರಣ್ಯ ಇಲಾಖೆಗೆ ಬೇರೆ ಬೇರೆ ಕಡೆ. ಅಂದ್ರೆ ತಾಯಿ ಸತ್ತಿರೋ ಆಗಿರ್ಬೋದು ಅಥವಾ ಗುಂಪಿನಿಂದ ಬೇರೆ ಆಗಿರೋದಾಗಿರ್ಬೋದು, ಈ ರೀತಿ 6 ಆನೆಗಳಿದ್ದು. ಆ ಆನೆಗಳನ್ನ, ಚಿಕ್ಕ ಆನೆಗಳಿದೆಯಲ್ಲ, ಅದನ್ನ ಸಾಕೋದು ತುಂಬಾ ಕಷ್ಟ. ಅದು ನಮ್ಮ ಹಸುವಿನ ಹಾಲಿಗೆ ಆಗ್ಲಿ ಬೇರೆ ಫುಡ್ಗೆ ಆಗ್ಲಿ ಅದು ಹೊಂದ್ಕೊಳ್ಳಲ್ಲ, ಅದಕ್ಕೆ ತಾಯಿ ಹಾಲೇ ಬೇಕು. 5 ಆನೆಗಳು ಕೂಡ ಸತ್ತೋಗಿವೆ ನಮ್ಮ ಭೀಮನ ಬಿಟ್ಟು. ಭೀಮ ಮಾತ್ರ, ಅದು ಗಟ್ಟಿ ಜೀವ ಅಂತ ಹೇಳ್ತೀವಲ್ಲ, ಆ ಭೀಮ ಮಾತ್ರ ಬಚಾವಾಗಿದೆ. ಅದು ಒಂದು ವಿಶೇಷತೆ. ಈ ಭೀಮ ಬಚಾವಾಗ್ಲಿಕ್ಕೆ ಇನ್ನೊಂದು ಕಾರಣನೂ ಕೂಡ ಇದೆ. ಅದು ಕುಳ್ಳರಾಮ ಅಂತ ನೀವು ಕೇಳಿರ್ಬೋದು. ಆ ಕುಳ್ಳರಾಮ ಮತ್ತೆ ಅವರ ಪತ್ನಿ ಆ ಭೀಮನ ಸಾಕಿದೆ ಅವರು. ಅವರು ಆ ಚಿಕ್ಕದಿದ್ದಾಗ ಅದಕ್ಕೆ ಹಾಲು ಕೊಡೋದಾಗಿರ್ಬೋದು, ಫುಡ್ ಕೊಡೋದಾಗಿರ್ಬೋದು, ಎಷ್ಟು ಚೆನ್ನಾಗಿ ತಮ್ಮ ಮಕ್ಕಳ ರೀತಿಯಲ್ಲಿ ನೋಡ್ಕೊಂಡ್ರೆ ಅಂದ್ರೆ, ಇದ್ರ ಬಗ್ಗೆನೂ ಕೂಡ ಎಪಿಸೋಡ್ ಮಾಡಿದ್ರೆ ಖಂಡಿತ ಇದಕ್ಕೂ ಕೂಡ ಆಸ್ಕರ್ ಬರ್ತಾ ಇತ್ತೇನೋ, ಅಷ್ಟು ಚೆನ್ನಾಗಿ ನಮ್ಮದೇ ಮಕ್ಕಳು ಅಂತೇಳಿ ಆ ಗಂಡ ಹೆಂಡತಿ ಅದನ್ನ ಸಾಕಿದ್ದಾರೆ.
ಮತ್ತೆ ನೀವು ನೋಡಿ, ಈಗ ನಮ್ಮ ಮನೆಯಲ್ಲಿ ಒಂದು 4-5 ಮಕ್ಕಳಿದ್ದಾಗ ಅಥವಾ ಮುಂಚೆ ಎಲ್ಲ 10-15 ಮಕ್ಕಳು ಇರ್ತಾ ಇದ್ರು. ಆ ಒಂದು ಮಕ್ಕಳನ್ನ ಜಾಸ್ತಿ ತಾಯಿ ಪ್ರೀತಿ ಮಾಡ್ತಾರೆ. ಅದು ಬೇರೆ ಬೇರೆ ಕಾರಣ ಇರ್ಬೋದು. ಒಂದು ಕೊನೆಯ ಮಗ ಅಂತ ಇರ್ಬೋದು, ಅಥವಾ ಅವನು ಗುಂಡು ಗುಂಡಾಗಿದ್ದಾನೆ ಅಂತ ಆಗಿರ್ಬೋದು, ಅಥವಾ ತುಂಟಾಟ ಜಾಸ್ತಿ ಮಾಡ್ತಾನೆ ಇರ್ಬೋದು. ಆ ರೀತಿ ತಿನ್ನೋದು ಸ್ವಲ್ಪ ಜಾಸ್ತಿ. ಈ ಕುಳ್ಳರಾಮ ಮತ್ತೆ ಅವರ ಹೆಂಡತಿ ಏನು ಮಾಡಿದ್ದಾರೆ ಅಂದ್ರೆ, ನಮ್ಮ ಭೀಮನಿಗೆ ಅವನಿಗೆ ಜಾಸ್ತಿ ಹಾಲು ಕೊಡೋದು. ಹಾಲು ಅವ್ನಿಗೆ ಬೇಕು, ಅವನಿಗೆ ಹಾಲು ಕೊಡ್ಲಿಲ್ಲ ಅಂದ್ರೆ ಬಿಡ್ತಾ ಇರ್ಲಿಲ್ಲ ಅಂತೆ. ನೀವು ಅವನ ಶಿಬಿರದಲ್ಲಿ ಹೋಗಿ ಕೇಳಿದಾಗ ಒಂದು ದೊಡ್ಡ ಬಾಟ್ಲಿಯಲ್ಲಿ ಹಾಲು ಕೊಡ್ತಾರೆ. ಆ ಹಾಲು ಕುಡ್ದ ತಕ್ಷಣ ನೆಕ್ಸ್ಟ್ ಹೋಗ್ಬಿಡ್ತಾನೆ ಅಂತೇಳಿ ಕುಡ್ದ ತಕ್ಷಣ ಸೊಂಡಿಲಲ್ಲಿ ಹಿಡ್ಕೊಳ್ತಾನಂತೆ. ಇನ್ನೊಂದು ಬಾಟ್ಲಿ ಹಾಲು ಕೊಡೋವರೆಗೆ ಬಿಡ್ತಾನೆ ಇರ್ಲಿಲ್ಲ ಅಂತೆ. ಈ ರೀತಿ ಅವನೇ ಜಾಸ್ತಿ ಕೇಳಿ ಕೇಳಿ ಕೊಡ್ತಾ ಇದ್ರು. ಮತ್ತೆ ಇವ್ರಿಗೆ ಕೂಡ ಒಂದು ಅನುಕಂಪ ಬಂದು ಇವರು ಕೂಡ ಜಾಸ್ತಿ ಕೊಟ್ಟರು. ಅದೇ ಒಂದು ರೂಢಿಯಾಗಿ ರೂಢಿಯಾಗಿ ಈಗಲೂ ಕೂಡ ಅವನಿಗೆ ತಿನ್ನುವ ಒಂದು ಬುದ್ಧಿ ಇದೆಯಲ್ಲ, ಅದು ಸ್ವಲ್ಪ ಜಾಸ್ತಿಯಾಗಿ ಬಂದಿದೆ. ಇದಕ್ಕಾಗಿ ಅವನು ಮತ್ತೆ ಇನ್ನೊಂದು ಆ ಭೀಮ ಅಂತ ಹೆಸರಿಟ್ಟಿದ್ದು ಯಾಕೆ ಅಂತೇಳಿ, ಕುಳ್ಳರಾಮ ಮತ್ತೆ ಅವ್ರ ಹೆಂಡತಿ ಅವನು ತಿನ್ನುವ ಅವನ ಒಂದು ತಿಂಡಿಪೋತ ಅಂತ ಇದ್ದಾನಲ್ಲ, ಅವನು ತಿನ್ನೋದನ್ನ ಜಾಸ್ತಿ ಕುಡಿಯೋದನ್ನ ಜಾಸ್ತಿ ನೋಡಿನೇ ಅವನು ಭೀಮ ಅಂತ ಹೆಸರಿಟ್ರಂತೆ. ಆ ಹೆಸರಿಡಲಿ ಎಷ್ಟೊಂದು ಆಶ್ಚರ್ಯ ಆಗಿರುತ್ತೆ ನೋಡಿ. ನಮ್ಮ ಕಡೆನೂ ನಮಗೂ ಕೂಡ ನಮ್ಮ ಮಕ್ಕಳಿಗೆ ಏನು ಮಾಡ್ತಾರೆ ಅಂದರೆ ತಾತನ ಹೆಸರಿಡ್ತಾರೆ, ಮುತ್ತಾತನ ಹೆಸರಿಡ್ತಾರೆ. ಇದರಲ್ಲೊಂದು ವೈಜ್ಞಾನಿಕವಾದ ಒಂದು ಸತ್ಯ ಇದೆ. ಅದು ಈಗ ನಮ್ಮ ತಾತ ತುಂಬ ಫೇಮಸ್ ಆಗಿರ್ತಾನೆ ಅಂತ ತಿಳ್ಕೊಳ್ಳಿ, ಅವನು ವಾರ್ಗೆ ಹೋಗಿರ್ಬೋದು ಅಥವಾ ದೊಡ್ಡ ಏನೋ ಒಂದು ಆಗಿರ್ಬೋದು. ಅವನು ಅವನ ಹೆಸರು ಕೇಳಿದ ತಕ್ಷಣ ಅವರು ಜನರಿಗೆ ಗೊತ್ತಾಗುತ್ತೆ ಇವನು ಇಷ್ಟೊಂದು ಫೇಮಸ್ ಆಗಿರುವನು ಅಂತೇಳಿ. ಅವನ ಹೆಸರನ್ನ ಮರಿಮಗನಿಗೆ ಅಥವಾ ಮೊಮ್ಮಗನಿಗೆ ಇಟ್ಟಾಗ ಆ ಚಿಕ್ಕದಲ್ಲೇ ನಿನ್ನ ಹೆಸರೇನು ಅಂತ ಕೇಳ್ತಾರೆ. ನನ್ನ ಹೆಸರು ಇಂಥದ್ದು ಅಂತ ಹೇಳ್ತಾರೆ. ಓ, ನೀನು ನಿನ್ನ ತಾತನ ಹೆಸರು ಇಟ್ಟಿದ್ದಾರೆ ನಿನಗೆ, ನೋಡಪ್ಪ ತಾತ ಇಂಥ ಕೆಲಸ ಮಾಡಿದ್ದಾನೆ, ಎಷ್ಟು ಒಳ್ಳೆ ಹೆಸರು ಮಾಡಿದ್ದಾನೆ, ಇಷ್ಟೊಂದು ಫೇಮಸ್ ಆಗಿದ್ದಾನೆ, ನೀನು ಕೂಡ ಅದೇ ರೀತಿ ಆಗಬೇಕು ಅಂತ ಚಿಕ್ಕ ಮಗನಿಗೆ ಹೇಳ್ತಾ ಬರ್ತಾರೆ. ಆ ಕೇಳಿ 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 ಆ ಮಗುಗೆ ಏನಾಗುತ್ತೆ ಅಂದ್ರೆ ತಾತನ ಬಗ್ಗೆ ಅವನಿಗೆ ಕ್ಯೂರಿಯಾಸಿಟಿ ಅಂತ ತಿಳ್ಕೊಳ್ತಾನೆ. ತಾತನಲ್ಲಿ ಇಂಥ ವಿಶೇಷತೆ ಗುಣಗಳಿದೆ ಅಂತೇಳಿ ಅವನಿಗೊಂದು ಹೆಮ್ಮೆ ಆಗುತ್ತೆ, ನಾನು ಕೂಡ ತಾತನ ಹೆಸರು ಇಟ್ಕೊಂಡು ಅವನಂತೇಳಿ. ಅದೊಂದು ಅವನ ಸ್ವಭಾವದಲ್ಲೂ ಕೂಡ ಅದು ರೂಢಿ ಆಗುತ್ತಾ ಬರುತ್ತೆ. ಅದು ಆ ತಾತನ ಥರನೇ ಅವನು ಕೂಡ ಆಗ್ತದೆ. ಅದಕ್ಕೆಲ್ಲರೂ ಹೇಳ್ತಾರಲ್ಲ, ಅದು ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟೋದು ಅಂತೇಳಿ. ಅದೇ ರೀತಿ ಒಂದು ಫ್ಯಾಮಿಲಿಯಲ್ಲಿ ಯಾಕೆ ಬರುತ್ತೆ ಅಂದ್ರೆ ಈ ರೀತಿ ಇದಕ್ಕೊಂದು ವೈಜ್ಞಾನಿಕವಾದ ಕಾರಣ ಇದೆ. ಅದೇ ನೋಡಿ, ಈಗ ಅರ್ಜುನ್ ಆಗಿರ್ಬೋದು, ನಮ್ಮ ದ್ರೋಣ ಆಗಿರ್ಬೋದು, ಬಲರಾಮ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಆ ಹೆಸರಿಗೆ ತಕ್ಕಂತೆ ಅವ್ರು ಬಂದಿರ. ಅಂದ್ರೆ ಆ ಆನೆಗಳೆಲ್ಲ ಆ ಸ್ಟೋರಿಗಳನ್ನು ಕೇಳ್ಕೊಂಡು ಅದೇ ರೀತಿ ಆಗಿದೆ ಅಂತಲ್ಲ, ಅದು ಕಾಕತಾಳೀಯ ಆಗಿರ್ಬೋದು. ಆದ್ರೆ ಭೀಮನು ನೋಡಿ, ಭೀಮನಿಗೆ ಅವರೇ ಇಷ್ಟಪಟ್ಟು ಭೀಮ ಅಂತ ಹೆಸರಿಟ್ಟಿರೋದು. ಹಾಗಾಗಿ ಈಗಲೂ ಕೂಡ ಭೀಮನ ತರನೇ ಇದ್ದಾನೆ. ಇನ್ನು ಆ ಸ್ವಭಾವಕ್ಕೆ ಕಾರಣ ಏನು ಅಂದ್ರೆ, ಮೊದಲೇ ಹೇಳಿದ ರೀತಿಯಲ್ಲಿ ಬೇರೆ ಆನೆಗಳಿಗೆ ಶಿಬಿರದಲ್ಲಿರುವ ಸಾಕಷ್ಟು ಆನೆಗಳನ್ನ ಸೆರೆ ಹಿಡಿದಿರೋದು ಅವರು. ಆ ಆನೆಗಳು ಗಲಾಟೆ ಮಾಡ್ತಾ ಇದ್ದು, ಬೇರೆ ಬೇರೆ ತೋಟಗಳಿಗೆ ನುಗ್ತಾ ಇತ್ತು, ಅಥವಾ ಜನರನ್ನು ಕೂಡ ಕೊಂದಿರೋದಿದೆ. ಅದನ್ನ ಸರ್ಕಾರ ಆದೇಶ ಮಾಡಿದ ಮೇಲೆ ಅರಣ್ಯ ಇಲಾಖೆಯವರು ಹಿಡಿದು ಅದನ್ನ ಕ್ರಾಲ್ಗೆ ಹಾಕಿ ಅದಕ್ಕೆ ಶಿಕ್ಷೆ ಕೊಡ್ತಾರೆ. ಅಂದ್ರೆ ಅದಕ್ಕೆ ಸರಿಯಾಗಿ ತಿನ್ಲಿಕ್ಕೆ ಕೊಡಲ್ಲ, ಕ್ರಾಲ್ ಒಳಗಡೆನೆ ಇರುತ್ತೆ. ಅದು ನಮ್ಮ ದಾರಿಗೆ ಬರೋವರೆಗೆ ಅದೊಂದು ಪನಿಷ್ಮೆಂಟ್, ಅದು ಜೈಲು. ಅದು ಆ ರೀತಿ ಎಲ್ಲ ಹಿಂಸೆಯನ್ನು ಅನುಭವಿಸಿ ನಮ್ಮ ಆಮೇಲೆ ಸಾಧು ಸ್ವಭಾವಕ್ಕೆ ಬಂದಿರುವಂಥದ್ದು. ಆದರೆ ನಮ್ಮ ಭೀಮನ ವಿಶೇಷತೆ ನೋಡಿ, 6 ತಿಂಗಳಿಂದನೇ ಅವನು ಕಟ್ಟಿ ಹಾಕ್ಲಿಲ್ಲ ಯಾರು, ಅವನಿಗೆ ಯಾವ ತರಬೇತಿನೂ ಕೊಡಲಿಲ್ಲ, ಅವನಿಗೆ ಯಾವ ಕ್ರಾಲು ಹಾಕ್ಲಿಲ್ಲ. ಈ ಮನೆಯಲ್ಲಿ ಆ ಮಗು ಎಷ್ಟು ಜಾಸ್ತಿ ಗಲಾಟೆ ಮಾಡುತ್ತೆ ಅಂದರೆ, ಅವನಿಗೆ ತಾಯಿ ನನಗೆ ಸಪೋರ್ಟ್ ಇದೆ, ನನ್ನ ಏನು ಬೈಯಲ್ಲ ಅಂತ ಅಂದಾಗ ಅವನು ತುಂಟಾಟಗಳನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ. ಅದಕ್ಕೆ ಇವನಿಗೆ ಹೆಮ್ಮೆ ಇವನಿಗೆ. ಅಂದ್ರೆ ಆರಂಭದಿಂದನೂ ನಾವು ಅದೇ ಶಿಬಿರ, ಆರಂಭದಿಂದಲೂ ಯಾರು ಅವನಿಗೆ ಬೈಲಿಲ್ಲ, ಯಾರು ಅವನಿಗೆ ಹೊಡಿಲಿಲ್ಲ, ಯಾರು ಅವನಿಗೆ ಕ್ರಾಲ್ಗೆ ಹಾಕ್ಲಿಲ್ಲ. ಹಾಗಾಗಿ ಆ ತುಂಟಾಟ ಸಹಜವಾಗಿ ಅವನು ಜಾಸ್ತಿ ಆಗಿದೆ. ಈಗಲೂ ಕೂಡ ಅವನು ತುಂಟಾಟ ಇದ್ದರೂ ಈಗ ಗುಂಡಣ್ಣನ ತರಬೇತಿಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅವನು ಎಲ್ಲರ ಜೊತೆನೂ ಕೂಡ ಮಿಂಗ್ಲಾಗ್ತಾ ಇದ್ದಾನೆ. ಮುಂದಿನ ಏನು ನಮ್ಮ ಜಂಬೂ ಸವಾರಿಯಲ್ಲಿ ಖಂಡಿತ ಅವನು ಒಂದು ಪರ್ಮನೆಂಟ್ ಅವನು ಸದಸ್ಯನಾಗಿ ಆಗಿರ್ತೇನೆ ಅಂತೇಳಿ ನನಗೂ ಅನ್ನಿಸ್ತೆ. ಈ ಕಾರಣಕ್ಕಾಗಿ ಜನ ಅವನ್ನ ತುಂಬ ಇಷ್ಟಪಡ್ತಾರೆ. ಅವನ ಬಗ್ಗೆ ಹೇಳಿರೋದು ಕೇಳಿ ಆಗಿರ್ಬೋದು, ಪತ್ರಿಕೆಗಳಲ್ಲಿ ಓದಿ ಆಗಿರ್ಬೋದು, ಅಥವಾ ಚಾನೆಲ್ಗಳಲ್ಲಿ ಕೇಳಿರಾಗಿರ್ಬೋದು, ಅವನು ಭೀಮನ ತಕ್ಷಣ ಹುಡ್ಕೊಂಡು ಬರ್ತಾರೆ. ಇದು ಭೀಮನ ವಿಶೇಷತೆ. 23 ವರ್ಷ, 23 ವರ್ಷದಲ್ಲಿ ಅವನು 4,000ದಿಂದ 4,500 kg ತೂಗ್ತಾ ಇದ್ದಾನೆ ಅಂದರೆ ಖಂಡಿತ ಇನ್ನೊಂದು 10 ವರ್ಷದಲ್ಲಿ ಅವನು ಅಥವಾ 15 ವರ್ಷದಲ್ಲಿ ನಮ್ಮ ನೆಕ್ಸ್ಟ್ ಅಭಿಮನ್ಯು ಅಥವಾ ಅರ್ಜುನನಾಗುವಂಥ ಎಲ್ಲ ಲಕ್ಷಣಗಳು ಇದೆ. ಯಾಕಂದರೆ ನೋಡಿ, ಅವನ ಎಲ್ಲ ಆನೆಗಳನ್ನು ಸೆಲೆಕ್ಟ್ ಮಾಡಿ ಸುಮ್ಮನೆ ಸುಮ್ಮನೆ ಸೆಲೆಕ್ಟ್ ಮಾಡಲ್ಲ. ಸೆಲೆಕ್ಟ್ ಮಾಡಲಿಕ್ಕೂ ಒಂದು ಒಂದು ನಿಯಮಗಳಿದೆ, ಏನೇನು ಇರಬೇಕು ಅಂತ. ಅದೆಲ್ಲವನ್ನ ತನ್ನ 22, 20 ವಯಸ್ಸಿನಲ್ಲೇ ಅವನೆಲ್ಲವನ್ನು ಮೀರಿ ಪಾಸಾಗಿ ಬಂದಿದ್ದಾನೆ. ಚಿಕ್ಕ ವಯಸ್ಸಿನಲ್ಲೇ ಏನು ನೋಡಿ, ನಮಗೆ ಯಾವುದೋ ಒಂದು IAS ಆಗಿರ್ಬೋದು, IPS ಆಗಿರ್ಬೋದು, ಚಿಕ್ಕ ವಯಸ್ಸಿನಲ್ಲೇ ಅವನು ಪಾಸ್ ಆಗಿಬಿಟ್ರೆ ಅವನು ರಿಟೈರ್ಡ್ ಆಗುವಾಗ ಅವನು ದೊಡ್ಡ ಹುದ್ದೆಗೆ ಹೋಗ್ತಾನೆ. ಅದೇ ರೀತಿ ನಮ್ಮ ಭೀಮ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಅವನೆಲ್ಲ ಪರೀಕ್ಷೆಗಳಲ್ಲೂ ಪಾಸ್ ಆಗಿದ್ದಾನೆ, ಎಲ್ರದ್ದು ಅಭಿಮಾನ ತಗೊಂಡಿದ್ದಾನೆ, ಹೇಳಿದ ಕೆಲಸವನ್ನು ಮಾಡ್ತಾನೆ. ಖಂಡಿತ ಅವನು ಮುಂದೆ ಒಂದಲ್ಲ ಒಂದು ದಿವಸ ಅಂಬಾರಿ ಹೊರ್ತಾನೆ ಅಂತ ನನ್ಗಂತ ಅನ್ನಿಸ್ತೆ. ಅಂಬಾರಿ ಹೊರ್ಲಿಕ್ಕಿರುವಂಥ ಲಕ್ಷಣಗಳು ಏನು ಅಂತೇಳಿ ಮೊದಲು ಹೇಳಿದಾಗ ತೂಕ ಇರಬೇಕು ಅವನಿಗೆ. 23 ವರ್ಷದಲ್ಲೇ 4,500 kg ಇದ್ದಾನೆ ಅಂದರೆ ಖಂಡಿತ ಅವನು ಅರ್ಜುನನ ಥರ ಅಥವಾ ಇನ್ನೊಂದು 6,000 7,000 6,000ದ ಮೇಲೆ ಖಂಡಿತ ಅವನು ತೂಗ್ತಾನೆ ಅವನು. ಮತ್ತು ಎತ್ತರ ಅಷ್ಟೇ, 23 ವರ್ಷಕ್ಕೆ ಅಷ್ಟು ಎತ್ತರ ಇದ್ದಾನೆ ಅಂದರೆ ಇನ್ನೂ ಅವನಿಗೆ ಬೆಳಿಲಿಕ್ಕೆ ಎಷ್ಟು ಅವಕಾಶಗಳಿದೆ. ಮತ್ತು ತೂಕ ತೆಗೆಯುವಂಥ ಶಕ್ತಿ. ಈಗಲೇ ಅವನಿಗೆ ಹೊರಿಸಿದ್ರೆ ಅವನಿಗೆ 400-500 kg ಹೊರಿಸಿದ್ರೆ ಅವನಿಗೇನು ಗೊತ್ತೇ ಆಗಲ್ಲ. ಅವನು 1000 ಗಂಟೆ ಈಗಲೂ ಬೇಕಲ್ಲಿ ಹೊರ್ಲಿಕ್ಕೆ ರೆಡಿ ಇದ್ದಾನೆ. ಮತ್ತು ಆನೆ ದಂತ, ಈಗ ಯಾವುದೇ ಒಂದು ನಾವು ಅಂಬಾರಿ ಹೊರುವಾಗ ನಮ್ಗೆ ಒಂದು ನೋಡುವಾಗ ಒಂದು ಫಸ್ಟ್ ಅಟ್ರಾಕ್ಷನ್ ಇರುತ್ತಲ್ಲ, ಆನೆ ನೋಡಿದ ತಕ್ಷಣ ನಮಗೆ ಖುಷಿ ಆಗುತ್ತೆ. ಅದೇ ರೀತಿ ಭೀಮನ ಕೊಂಬು ನೋಡಿ, ಅವ್ನು ಎಷ್ಟು ಅಂದ್ರೆ ದಂತ, ಆ ದಂತ ಚಿಕ್ಕದಾಗಿದ್ರು ಕೂಡ, ಯಾಕಂದ್ರೆ ಚಿಕ್ಕವನು ಹುಡುಗ ಅವನು, ಆ ದಂತ ಎಷ್ಟು ಚೆನ್ನಾಗಿದೆ ಅಂದರೆ ಎರಡೂ ಕೂಡ ಸಮವಾಗಿದೆ. ಅದಿನ್ನು ಬೆಳೀತಾ ಬೆಳೀತಾ ಬಂದಾಗ ಖಂಡಿತ ಅವನಿಗೊಂದು ಮುಖಕ್ಕೊಂದು ಆ ಲಕ್ಷಣ ಇದೆ. ಮತ್ತೆ ಅಂಬಾರಿ ಹೊರಬೇಕಾದ್ರೆ ಒಂದು ಬೆನ್ನು ಸಮತಟ್ಟಾಗಿರ್ಬೇಕು, ಇದು ಎಲ್ರಿಗೂ ಕೂಡ ಗೊತ್ತು. ಯಾಕಂದರೆ ಅಷ್ಟೊಂದು 1000 kg 750 ಮತ್ತು ಬೇರೆ ಬೇರೆ ದಳ ಒಂದು 1000 kg ಅಷ್ಟು ತೆಗಿಬೇಕಾದ್ರೆ ಮತ್ತೆ ಅಂಬಾರಿ ಅದೇ ರೀತಿಯಲ್ಲಿ ನಿಲ್ಬೇಕಾದ್ರೆ ಬೆನ್ನು ಸಮತಟ್ಟಾಗಿರ್ಬೇಕು. ಈಗ ಅರ್ಜುನ ನೋಡಿ, ಅಭಿಮನ್ಯು ನೋಡಿ, ದ್ರೋಣ ನೋಡಿ, ಬಲರಾಮ ನೋಡಿ, ಎಲ್ಲ ಆನೆಗಳು ಬೆನ್ನು ಸಮತಟ್ಟಾಗಿತ್ತು. ಅದೇ ಲಕ್ಷಣ ನಮ್ಮ ಭೀಮನ ಹತ್ರನೂ ಇದೆ. ಹಾಗಾಗಿ ನನ್ಗೆ ಗೊತ್ತಿಲ್ಲ ಯಾವಾಗ ಅಂತ ಗೊತ್ತಿಲ್ಲ, ಖಂಡಿತ ನೆಕ್ಸ್ಟು ಅರ್ಜುನ ಅಭಿಮನ್ಯುದು ಈ ತಲೆಮಾರು ಆಗಲ್ಲ, ಅರ್ಜುನನ ನೆಕ್ಸ್ಟ್ ತಲೆಮಾರು ಅಂತಿದೆಯಲ್ಲ ಅಲ್ಲಿ ಖಂಡಿತ ಆಗಲ್ಲ. ಯಾಕಂದ್ರೆ ಅವ್ನು ಚಿಕ್ಕ ವಯಸ್ಸು, ಇನ್ನೂ ಸಾಕಷ್ಟು ಅನುಭವ ಬೇಕು. ಇನ್ನೊಂದು ತಲೆಮಾರು ಆದ್ಮೇಲೆ ಇದು ಮೂರನೇ ತಲೆಮಾರು ಆಗ್ಬೋದು. ಮೂರನೇ ತಲೆಮಾರಿಗೆ ಖಂಡಿತ ನಮ್ಮ ಭೀಮ ರೆಡಿ ಆಗ್ತಾನೆ. ಅರ್ಜುನ ನಂತರ ಅಭಿಮನ್ಯು ಇದ್ದಾನೆ, ಅಭಿಮನ್ಯು ನಂತರ ಯಾರಿಗೆ ಯಾವ ಯಾವ ಆನೆಯನ್ನ ನಮ್ಮ ಜನ, ನಮ್ಮ ಅಭಿಮಾನಿಗಳು ಎಷ್ಟು ಇಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂದು ಸರ್ವೆ ಮಾಡಿದ್ವಿ. ಎಲ್ಲ ಒಂದು ಸೆಕೆಂಡ್ ಪ್ಲೇಸಲ್ಲಿ ಅತಿ ಹೆಚ್ಚು ಮಾರ್ಕ್ಗಳನ್ನು ತಗೊಂಡವನು ನಮ್ಮ ಭೀಮ. ನಮ್ಮ ಮತ್ತಿಗೋಡು ಶಿಬಿರ ಅಲ್ಲ ಅಥವಾ ಇಲ್ಲಿ ಅರಮನೆ ಅಲ್ಲ, ಎಲ್ಲೂ ಹೋದರೂ ಭೀಮನ ಹುಡ್ಕೊಂಡು ಹೋಗ್ತಾರೆ, ಭೀಮ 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 ಅಂತ ಹುಡ್ಕೊಂಡು ಹೋಗ್ತಾರೆ. ಆದರೂ ಯಾಕೆ ಅವನು ಅಷ್ಟೊಂದು ಎಲ್ರಿಗೂ ಇಷ್ಟವಾದ, ಅವನಲ್ಲಿರುವಂಥ ವಿಶೇಷ ಗುಣಗಳು ಯಾವುದು, ಇದೆಲ್ಲವನ್ನು ನಾವು ತಿಳ್ಕೊಂಡು ಹೋದಾಗ ಈಗ ನಮ್ಮ ಎಲ್ಲ ಆನೆಗಳಿಗೆ ಏನು ಮಾಡ್ತಾರೆ ಅಂದ್ರೆ ಒಂದು 3 ಹೊತ್ತು ಫುಡ್ ಕೊಡ್ತಾರೆ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಅಂತೇಳಿ. ಆ ಭೀಮನಲ್ಲೂ ಕೂಡ ಅಷ್ಟೇ, ಚಿಕ್ಕಂದಿನಿಂದಲೇ ಅವನಿಗೆ ಜಾಸ್ತಿ ಜಾಸ್ತಿ ತಿನ್ಬೇಕು. ಯಾಕೆ ತಿಂತಾನೆ ಅಂದ್ರೆ ಕೆಲವೇ ಆನೆಗಳಿಗೆ ಮಾತ್ರ ಈ ಶಕ್ತಿ ಬರುತ್ತೆ. 23 ವರ್ಷಕ್ಕೆ ಅವನು ತಗೊಂಡ ಒಂದು ಖ್ಯಾತಿ ಇದೆಯಲ್ಲ, ಅಥವಾ ಅವನೊಂದು ಪ್ರೀತಿ ಇದೆಯಲ್ಲ, ಆ ತುಂಟಾಟದಲ್ಲಿ ಮಾಡುವಂಥ ಚೇಷ್ಟೆಗಳಿದೆಯಲ್ಲ, ಬಹುಶಃ ಯಾವ ಆನೆ ಕೂಡ ಈ ಚಿಕ್ಕ ಏಜಲ್ಲಿ ಮಾಡಿಲ್ಲ ಅಂತ ಅನಿಸ್ತಾ ಇದ್ದು. ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ನಾಡಹಬ್ಬ ದಸರಾದ ಶುಭಾಶಯಗಳು. ನಾವು ವೈಲ್ಡ್ ಲೈಫ್ ಬಗ್ಗೆ ಮಾತಾಡ್ತಿದ್ವಿ, ಆನೆಗಳ ಬಗ್ಗೆ ಮಾತಾಡ್ತಿದ್ವಿ. ಈಗ ದಸರಾ ಬಂದ ನಂತರ ಅಂತೂ ನಾವು ಯಾವುದೇ ವಿಷಯ ತೆಕ್ಕೊಂಡ್ರು ಆನೆಗಳ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಸಾಕಷ್ಟು ಜನರು ಕೂಡ ಮೆಸೇಜ್ ಹಾಕಿದ್ದಾರೆ, ಅಂಬಾರಿ ಆನೆಗಳ ಬಗ್ಗೆ ಮಾತಾಡಿ, ದಸರಾ ಆನೆಗಳ ಬಗ್ಗೆ ಮಾತಾಡಿ, ಅದರಲ್ಲೂ ವಿಶೇಷವಾಗಿ ಹೊಸದಾಗಿ ಬಂದಿದ್ದಾರಲ್ಲ ಯುವ ಆನೆಗಳು ಅಂತ ಹೇಳ್ತೀವಲ್ಲ, ಅವ್ರ ಬಗ್ಗೆ ಮಾತಾಡಿ ಅಂತ ಸಾಕಷ್ಟು ಜನ ಕೂಡ ಮೆಸೇಜ್ ಹಾಕಿದ್ದಾರೆ. ಈ ಸರಿ ನಾವೇನು ಮಾಡಿದೀವಿ ಅಂದರೆ, ಈಗ ಅರ್ಜುನ ಈ ಬಾರಿ ಅಂತೂ ಇಲ್ಲ, ನೆಕ್ಸ್ಟ್ ಯಾರು ಅರ್ಜುನ ನಂತರ ಅಭಿಮನ್ಯು ಇದ್ದಾನೆ, ಅಭಿಮನ್ಯು ನಂತರ ಯಾರಿಗೆ ಯಾವ ಯಾವ ಆನೆಯನ್ನ ನಮ್ಮ ಜನ, ನಮ್ಮ ಅಭಿಮಾನಿಗಳು ಎಷ್ಟು ಇಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂದು ಸರ್ವೆ ಮಾಡಿದ್ವಿ. ನಮ್ಮದೇ ವೈಲ್ಡ್ ಲೈಫ್ದ ಒಂದು ಟೀಮ್ ಇದೆ, ಗೆಳೆಯರ ತಂಡ ಒಂದಿದೆ, ನಮ್ಮ ಮಂಕಿ ಟೀಮ್ ಅಂತೇಳಿ. ಅದರಲ್ಲಿ ನಾವೇನು ಮಾಡಿದೀವಿ ಅಂದರೆ, ಒಂದು ವಿಶೇಷವಾಗಿ ಯಾರಿಗೂ ಕೂಡ ನಾವು ಇದನ್ನು ಪ್ರಚಾರಕ್ಕಾಗಲಿ ಅಥವಾ ಬೇರೆ ಇದನ್ನು ಪಬ್ಲಿಷ್ ಮಾಡಬೇಕು ಅನ್ನೋದ್ರ ನಮ್ಮ ಒಂದು ಖುಷಿಗೆ ಒಂದು ಮಾಡಿದ್ದೀವಿ. ಅರಮನೆಯಲ್ಲಿ ಆರಂಭದಲ್ಲಿ ಏನು ಮಾಡಿದ್ವಿ ಅಂದರೆ, ಅರಮನೆಯಲ್ಲೆಲ್ಲ ತಾಲೀಮೆಲ್ಲ ನಡೀತಾ ಇದ್ದಾಗ ನಾವು ಒಂದು 3 ರೀತಿಯಲ್ಲಿ ಇದನ್ನು ಸರ್ವೆ ಮಾಡಿದ್ದೀವಿ. ಒಂದು, ನಾವು ಅಬ್ಸರ್ವೇಷನ್ ಅಂದರೆ ಅಬ್ಸರ್ವ್ ಮಾಡೋದು, ಯಾವ ಆನೆಗಳ ಹತ್ತಿರ ಅಭಿಮಾನಿಗಳು ಅಂದರೆ ಹೊಸ ಹುಡ್ಕೊಂಡು ಬರುವಂಥವ್ರು ಅಥವಾ ಅಲ್ಲಿ ಅರಮನೆಗೆ ನೋಡಲಿಕ್ಕೆ ಬಂದವರಾಗಿರ್ಬೋದು, ಯಾವ ಆನೆಗಳ ಹತ್ತಿರ ಹೋಗ್ತಾರೆ, ಅವರು ಯಾವ ಆನೆಗಳ ಜೊತೆ ಹೆಚ್ಚು ಕಳೀತಾರೆ, ಯಾರ ಜೊತೆ ಸೆಲ್ಫಿ ತಗೊಳ್ತಾರೆ, ಇದರ ಬಗ್ಗೆ ಸುಮ್ಮನೆ ನಮ್ಮದೊಂದು ಟೀಮ್ ಒಂದು ಅಬ್ಸರ್ವ್ ಮಾಡಿದ್ವಿ. ಎರಡನೇದಾಗಿ ಮಾವುತರನ್ನ ಕೇಳಿದ್ವಿ, ಮಾವುತರು ಮತ್ತು ಕಾವಾಡಿಗಳು ಅಲ್ಲಿದ್ದವ್ರನ್ನ ಕೇಳಿದ್ವಿ, ಯಾವ ಆನೆಗಳ ಬಗ್ಗೆ ಪ್ರೇಕ್ಷಕ ನಮ್ಮ ಜನ ಆಗಿರ್ಬೋದು, ಟೂರಿಸ್ಟ್ಗಳಾಗಿರ್ಬೋದು ಅಥವಾ ಇಲ್ಲಿಯವರೇ ಆಗಿರ್ಬೋದು, ಯಾರು ಹೆಚ್ಚು ಅದ್ರ ಬಗ್ಗೆ ಮಾತಾಡ್ತಾರೆ ಅಂತೇಳಿ. ಮೂರನೇದಾಗಿ ನಾವೊಂದು 4-5 ಕ್ವಶನ್ಗಳನ್ನು ಮಾಡಿ ಒಂದು ಕಡಿಮೆ ಅಂದ್ರೆ 100 ಟೂರಿಸ್ಟ್ಗಳಾಗಿರ್ಬೋದು ಅಥವಾ ಅಭಿಮಾನಿಗಳಾಗಿರ್ಬೋದು ಅವ್ರನ್ನ ಮಾತಾಡಿಸಿದ್ವಿ. ಆನೆಗಳನ್ನು ನೋಡ್ಕೊಂಡು ಬಂದ ನಂತರ ನಿಮಗೆ ಇಷ್ಟು 14 ಆನೆಗಳಲ್ಲಿ ನಿಮ್ಗೆ ಇಷ್ಟವಾದ ಆನೆ ಯಾವುದು ಮತ್ತು ಯಾಕಾಗಿ ಅದನ್ನು ಇಷ್ಟಪಡ್ತೀರಿ ಇನ್ನೋದ್ರ ಬಗ್ಗೆ ಒಂಥರ ಸೈಂಟಿಫಿಕ್ ಆಗಿ ಒಂದು ಸರ್ವೆ ಮಾಡಿದ್ವಿ ನಮ್ಮ ಒಂದು ಅಧ್ಯಯನಕ್ಕಾಗಿ. ತುಂಬ ಆಶ್ಚರ್ಯ ಆಗ್ಬೋದು. ಮೊದಲನೇ ಸ್ಥಾನ ಅದು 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 ಏನು ಹೇಳಬೇಕಾಗಿಲ್ಲ, ಅಭಿಮನ್ಯುನೇ. ಅರ್ಜುನ, ಅಭಿಮನ್ಯು ನಮ್ಮ ಎಲ್ಲ ನಮ್ಮ ಕರುನಾಡಿನ ಕಣ್ಮಣಿ ಕಣ್ಣುಗಳಂತಲೇ ಹೇಳ್ಬೋದು. ಅರ್ಜುನ ಇಲ್ಲ, ಮೊದಲ ಫಸ್ಟ್ ಪ್ಲೇಸಲ್ಲಿ ನಮ್ಮ ಅಭಿಮನ್ಯು ಇದ್ದಾನೆ. ನೆಕ್ಸ್ಟ್ ಯಾರು? ಇದು ತುಂಬ ಕುತೂಹಲ. ಅದು ಸಾಕಷ್ಟು ಆನೆಗಳಿದೆ, ನೀವು ನೋಡಿರ್ಬೋದು. ಅಲ್ಲಿ ನಮ್ಮ ಏಕಲವ್ಯ ಇದ್ದಾನೆ, ಸುಗ್ರೀವ ಇದ್ದಾನೆ, ಪ್ರಶಾಂತ ಇದ್ದಾನೆ, ಧನಂಜಯ ಇದ್ದಾನೆ, ಮಹೇಂದ್ರ ಇದ್ದಾನೆ. ಸಾಕಷ್ಟು ಆನೆಗಳಿರುವಾಗ ಇದ್ರ ಮಧ್ಯೆ ಯಾವ ಆನೆ? ಹೆಣ್ಣಾನೆಗಳು ಸಾಕಷ್ಟಿದೆ, ಹಿರಣ್ಯ ಇದೆ, ಲಕ್ಷ್ಮಿ ಇದೆ. ಇದರ ಮಧ್ಯೆ ಯಾವ ಆನೆಗಳನ್ನು ಇಷ್ಟಪಡ್ಬೋದು ಅಂತೇಳಿ ನಮ್ಗೆ ತುಂಬ ಒಂದು ಒಂದು ಖುಷಿಯಾಗಿದೆ. ಏನಂದರೆ ಎಲ್ಲ ಒಂದು ಸೆಕೆಂಡ್ ಪ್ಲೇಸಲ್ಲಿ ಅತಿ ಹೆಚ್ಚು ಮಾರ್ಕ್ಗಳನ್ನು ತಗೊಂಡವನು ನಮ್ಮ ಭೀಮ. ಎಲ್ರಿಗೂ ಕೂಡ ಗೊತ್ತು ಭೀಮ ಅಂದರೆ ಅದು ಏನು ಅಂತಾರೆ, ತುಂಟಾಟ ಅಂತ ಎಲ್ರಿಗೂ ಗೊತ್ತು, ತಿಂಡಿ ಪೋತ ಅಂತಲೂ ಗೊತ್ತು. ಆದರೂ ಯಾಕೆ ಅವನು ಅಷ್ಟೊಂದು ಎಲ್ರಿಗೂ ಇಷ್ಟವಾದ, ಅವನಲ್ಲಿರುವಂಥ ವಿಶೇಷ ಗುಣಗಳು ಯಾವುದು, ಇದೆಲ್ಲವನ್ನು ನಾವು ತಿಳ್ಕೊಂಡು ಹೋದಾಗ ತುಂಬ ಒಂಥರ ಖುಷಿ ಆಯಿತು. ಭೀಮ ನಿಮ್ಗೆ ಗೊತ್ತಿರ್ಬೋದು, ಮೊದಲ ಹೆಸರೇ ನಮ್ಗೊಂದು ಆಕರ್ಷಣೆನೇ ಅವನ ಹೆಸರು. ಆ ಭೀಮ ಅಂದ ತಕ್ಷಣನೇ ಎಲ್ಲರೂ ತಿರುಗಿ ನೋಡ್ತಾರೆ, ಯಾರೇ ಆಗಿರ್ಬೋದು. ಈಗ ಮನುಷ್ಯರಿಗೆ ಅಷ್ಟೇ, ಭೀಮ ಅಂತ ಹೆಸರಿಟ್ಟರು ನೋಡ್ತಾನೆ, ಭೀಮನ ಥರ ಇದ್ದಾನೆ ಅವನು, ಅಥವಾ ಸಣಕಲಾಗಿದ್ದಾನ, ಒಂದು ನಿಜವಾಗಿ ಭೀಮನ ಥರನೇ ಇದ್ದಾನೆ ಅಂತಲೇ ಹೇಳ್ತೀವಿ. ಹಾಗಾಗಿ ಭೀಮನಲ್ಲಿರುವ ವಿಶೇಷ ಗುಣಗಳನ್ನು ನೋಡಿದಾಗ ನಮಗೆ ಮತ್ತೆ ಇನ್ನೊಂದು ನೋಡಿ, ಎಂಥ ಒಂದು ಕಾಕತಾಳೀಯನೋ ಎಂಥ ಒಂದು ವಿಶೇಷತೆಯೂ ಗೊತ್ತಿಲ್ಲ. ಆ ಹೆಸರಿಗೆ ತಕ್ಕಂತೆ ಆನೆಗಳನ್ನು ನಾವು ಹಿಂದೆ ಕೂಡ ಮಾತಾಡಿದ್ವಿ, ಹೆಸರಿಗೆ ತಕ್ಕಂತೆ ಆನೆಗಳಿರ್ತವೆ. ಈಗ ಅರ್ಜುನಂದು ನಾವು ಹಿಂದೆ ಮಾತಾಡಿದ್ವಿ, ಅವನಲ್ಲಿರುವ ನಾಯಕತ್ವ ಗುಣ ಆಗಿರ್ಬೋದು, ಅವನಲ್ಲಿರುವಂಥ ನಿರ್ಧಾರ ತಗೊಳ್ಳುವಂಥ ಗುಣ ಆಗಿರ್ಬೋದು, ಅವನು ಎಲ್ರನ್ನ ರಕ್ಷಣೆ ಮಾಡುವಂಥ ಗುಣ ಆಗಿರ್ಬೋದು ಅರ್ಜುನ ಅವನು. ಅಭಿಮನ್ಯು ನಿಮ್ಗೆ ಗೊತ್ತು, ಹಿಂದೆ ಮುಂದೆ ನೋಡೋದೇ ಇಲ್ಲ, ನುಗ್ತಾ ಇರ್ತಾನೆ ಅವನು. ಅವನು ಯಾವುದೇ ಚಕ್ರವ್ಯೂಹ ಇರಲಿ, ಯಾವುದೇ ಇರಲಿ, ಯಾವುದೇ ಕಾರ್ಯಾಚರಣೆ ಇರಲಿ, ಅವನು ಹೋಗ್ತಾ ಇರ್ತಾನೆ. ಅಭಿಮನ್ಯುಗೆ ಅಭಿಮನ್ಯು ಸಾಟಿ. ಮತ್ತೆ ದ್ರೋಣನ ಬಗ್ಗೆ ನಾವು ಮಾತಾಡಿದ್ವಿ. ದ್ರೋಣ ಒಂದು ಅವನು ಗುರು, ಆ ಗುರುವಿನಲ್ಲಿ ಇದ್ದಂಥ ಎಲ್ಲ ಗುಣಗಳು ಅವನಲ್ಲಿದ್ದು. ಕ್ರಾಲಲ್ಲಿರುವಂಥ ಆನೆಗಳಾಗಿರ್ಬೋದು, ಮತ್ತೆ ಚಿಕ್ಕ ಒಂದು ಮರಿ ಆನೆಗಳಾಗಿರ್ಬೋದು, ಅಂತ ಗುರು ರೀತಿಯಲ್ಲೇ ಎಲ್ಲವನ್ನೂ ಅವನು ನಡ್ಸ್ಕೊಳ್ತಾ ಇದ್ದ. ನಂತರ ಬಲರಾಮ ನಿಮ್ಗೆ ಗೊತ್ತಿರೋ ಅವನ ಶಕ್ತಿ, ಅವನು ತಗೊಳ್ಳುವಂಥ ಭಾರ ಯಾವ ಆನೆಗಳು ಕೂಡ ತಗೊಳ್ತಿರ್ಲಿಲ್ಲ, ಅಷ್ಟೊಂದು ಶಕ್ತಿವಂತನಾಗಿದ್ದ. ಮತ್ತು ಎಲ್ಲರನ್ನೂ ಪ್ರೀತಿ ಮಾಡ್ತಿದ್ದ. ಅವನ ಕಾಲ್ ಕೆಳಗೆ ಚಿಕ್ಕ ಮಗು ಬಂದು ನುಸುಳ್ಕೊಂಡು ಹೋದ್ರು ಕೂಡ ಏನು ಮಾಡ್ತಿರ್ಲಿಲ್ಲ, ಅದು ಮೂಸಿ ನೋಡಿ ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ. ಈ ರೀತಿ ನಾವು ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಅದರ ಹೆಸರುಗಳನ್ನು ಇಟ್ಟ ಆನೆಗಳು ಅದೇ ರೀತಿಯ ವರ್ತನೆಗಳನ್ನ ತೋರಿಸ್ತಾ ಇರೋದು ನಾವೆಲ್ಲೂ ಗಮನಿಸ್ತೀವಿ. ಇದು ಕಾಕತಾಳೀಯನೂ ಆಗಿರ್ಬೋದು ಅಥವಾ ಏನು ವಿಶೇಷತೆ ಅಂತ ಗೊತ್ತಿಲ್ಲ. ಅದೇ ರೀತಿ ಭೀಮ ನೋಡಿ, ಎಷ್ಟೊಂದು ಆ ಹೆಸರಿಗೆ ಅನ್ವರ್ಥನಾಮ ಎಷ್ಟೊಂದು ಹೊಂದಾಣಿಕೆ ಆಗುತ್ತೆ ಅಂದರೆ, ನಮ್ಮ ಮಹಾಭಾರತದ ಬಾಲಕನಾಗಿದ್ದಂಥ ಭೀಮ, ಅವನ ಎಲ್ಲ ತುಂಟಾಟಗಳು, ಅವನ ಎಲ್ಲ ವರ್ತನೆಗಳು ನಮ್ಮ ಈ ಭೀಮನಲ್ಲಿ ನಾವು ಕಾಣ್ಬೋದು. ಅವನದೇನು ವಿಶೇಷತೆ? ಮೊದಲನೇದಾಗಿ ನಾವು ಎಲ್ರಿಗೂ ಕೂಡ ಗೊತ್ತು, ಅವನು ತಿಂಡಿ ಪೋತ ಅಂತೇಳಿ. ಅವನು ತಿಂಡಿ ಇಲ್ಲದ್ರೆ ಅವನು ಇರೋದೇ ಇಲ್ಲ, ಅವನು ತಿಂತಾನೇ ಇರ್ಬೇಕು ಅವನಿಗೆ. ನೀವು ಮಹಾಭಾರತದಲ್ಲಿರುವ ಭೀಮನ ನೋಡಿ, ಅವನು ಕೂಡ ಅಷ್ಟೇ, ಬಾಲ್ಯದಲ್ಲಿ ಅವನ ತಾಯಿ ಕುಂತಿ ಒಂದು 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 ಪಾಲನ್ನು ಎಕ್ಸ್ಟ್ರಾ ತಕೊಂಡು ಕೊಡ್ತಾ ಇದ್ರು. ಎಲ್ಲ ಮಕ್ಕಳಿಗಿಂತ ಜಾಸ್ತಿ ಒಂದು ಪಾಲು ಭೀಮನಿಗೆ, ಯಾಕಂದ್ರೆ ಅವನಿಗೆ ಬೇಕು, ಅವನು ಗುಂಡು ಗುಡ್ಡಾಗಿದ್ದ, ಅವನು ಅಷ್ಟು ತಿಂತಾ ಇದ್ದ ಅಂತೇಳಿ. ಅದೇ ರೀತಿ ನಮ್ಮ ಭೀಮ ಕೂಡ, ಅವನು ವಿಶೇಷತೆ ಏನಂದ್ರೆ, ಈಗ ನಮ್ಮ ಎಲ್ಲ ಆನೆಗಳಿಗೆ ಏನು ಮಾಡ್ತಾರೆ ಅಂದ್ರೆ ಒಂದು 3 ಹೊತ್ತು ಫುಡ್ ಕೊಡ್ತಾರೆ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಅಂತೇಳಿ. ಒಂದ್ಸರಿ ಫುಡ್ ಕೊಟ್ಟಾದ್ಮೇಲೆ ಇನ್ನೊಂದು ಮಧ್ಯಾಹ್ನದವರೆಗೆ ಕಾಯಬೇಕು. ಆದರೆ ಭೀಮ ಮಾತ್ರ ಹೊಟ್ಟೆ ಹಸಿವಾದಾಗ ಅವನು ನೆಕ್ಸ್ಟ್ ಟೈಮ್ ಕಾಯೋದೇ ಇಲ್ಲ. ಅವನು ಎಷ್ಟು ಅವನ ಸುತ್ತಮುತ್ತಲಿರೋರು ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ, ಭೀಮ ಹಸಿವಾದಾಗ ಅವನೊಂದು ವಿಶೇಷವಾಗಿ ಒಂದು ಸದ್ದು ಮಾಡ್ತಾನಲ್ಲ, ಹಾಗೆ ಎಲ್ಲರೂ ಕೂಡ ಫುಡ್ ಕೊಡ್ತಾರೆ, ಅವನ ಸಮಾಧಾನ ಆಗುತ್ತೆ. ಈ ಅಂದ್ರೆ ಈ ನಮ್ಮ ಮನುಷ್ಯರಲ್ಲೂ ಕೂಡ ನೋಡಿ, ಕೆಲವರು ಸಾಕಷ್ಟು ತಿಂತಾರೆ, ಕೆಲವರು ಕಡಿಮೆ ತಿಂತಾರೆ. ಅದೇ ರೀತಿ ಆ ಭೀಮನಲ್ಲೂ ಕೂಡ ಅಷ್ಟೇ, ಚಿಕ್ಕಂದಿನಿಂದಲೇ ಅವನಿಗೆ ಜಾಸ್ತಿ ಜಾಸ್ತಿ ತಿನ್ಬೇಕು. ಯಾಕೆ ತಿಂತಾನೆ ಅಂದ್ರೆ ಅವನಲ್ಲಿ ಒಂದು ಜೀರ್ಣ ಮಾಡ್ಕೊಳ್ಳುವಂಥ ಶಕ್ತಿ ಜಾಸ್ತಿ ಇದೆ. ಬೇರೆ ಆನೆಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ಭೀಮನಿಗೆ ಆಹಾರಗಳನ್ನ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಜಾಸ್ತಿ. ಸಾಮಾನ್ಯವಾಗಿ ಬೇರೆ ಆನೆಗಳಿಗೆ ತಿಂತವರಲ್ಲ, ಆ ತಿಂದಿರೋದಕ್ಕೆ ಒಂದು 40% ಮಾತ್ರ ಜೀರ್ಣ ಆಗುತ್ತೆ. 60% ಅದೇ ರೀತಿ ಅದು ಲದ್ದಿಯಲ್ಲಿ ಹೋಗುತ್ತೆ. ಅದೇನು ಪ್ರಯೋಜನ ಆಗಲ್ಲ, ಆನೆಗಳಿಗೆ ಪ್ರಯೋಜನ ಆಗಲ್ಲ. ತಿಂತಾ ಇರ್ಬೇಕಷ್ಟೇ, ಹೊಟ್ಟೆ ತುಂಬಬೇಕು, 40% ಜೀರ್ಣ ಆಗುತ್ತೆ. ನಮ್ಮ ಭೀಮನ ವಿಶೇಷತೆ ಏನಂದ್ರೆ ಅವನು 60 to 70% ಅವನು ತಿಂದಿದ್ದೆಲ್ಲ ಜೀರ್ಣ ಆಗುತ್ತೆ. ಇದಕ್ಕಾಗಿ ಅವನಿಗೆ ಬೇಕು ಬೇಕು ಅಂತ ಅನಿಸುತ್ತೆ. ಇದು ಎಲ್ಲ ಆನೆಗಳಿಗಿಲ್ಲ, ಕೆಲವೇ ಆನೆಗಳಿಗೆ ಮಾತ್ರ ಈ ಶಕ್ತಿ ಬರುತ್ತೆ. ನಮ್ಮ ಅರ್ಜುನ್ ಆಗಿರ್ಬೋದು, ಅರ್ಜುನನ್ ಕೂಡ ಅಷ್ಟೇ, ಆ ಶಕ್ತಿ, ಅಷ್ಟು ತೂಕ, ಅಷ್ಟು ಎತ್ತರ ಬರಬೇಕಾದ್ರೆ ಅವನಲ್ಲಿರುವಂಥ ಇದ್ದಂಥ ಜೀರ್ಣಶಕ್ತಿ ಕೂಡ ಕಾರಣ ಆಗುತ್ತೆ. ಅದೇ ರೀತಿ ಭೀಮನು ಕೂಡ ಅಷ್ಟೇ, ಅವನು ಎಷ್ಟು ಚೆನ್ನಾಗಿ ತಿಂತಾನಂದ್ರೆ, ನೀವು ಸಾಮಾನ್ಯವಾಗಿ ನಾವೆಲ್ಲ ನೋಡಿ, ನಮ್ಮಲ್ಲಿ ಕೆಲವರು ತಿಂಡಿ ಪೋತರು ನಮ್ಮ ಮನುಷ್ಯರು ಕೂಡ ಇರ್ತಾರೆ. ಹಬ್ಬದ ಊಟಕ್ಕೆ ಹೋಗ್ತೀವಿ, ಮದುವೆ ಊಟಕ್ಕೆ ಹೋಗ್ತೀವಿ, ಆ ಎಲೆಗಳಲ್ಲಿ ಒಂದು 25-30 ಐಟಮ್ಗಳನ್ನ ಹಾಕ್ತಾರೆ ಅಂತ ತಿಳ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕೆಲವರ ತಿನ್ನೋದಿದೆಯಲ್ಲ, ಅದೊಂದು ಕಲೆ. ಎಷ್ಟು ಚೆನ್ನಾಗಿ ತಿಂತಾರೆ ಅಂದ್ರೆ ಒಂದು ಗೊತ್ತೇ ಆಗಲ್ಲ, ಅಷ್ಟು ಎಲ್ಲ ಹಾಕಿದನ್ನ ಒಂದು ಚೂರು ಬಿಡದೆ ಅಷ್ಟು ಚೆನ್ನಾಗಿ ತಿಂದು ಕೊನೆಗೆ ಪ್ಲೇಟ್ ಅಥವಾ ಎಲೆ ನೋಡಿದ್ರೆ ಇವ್ನು ತಿಂದೇ ಇಲ್ಲ ಅಂತ ಅನ್ಸ್ಬೇಕು, ಅಷ್ಟು ಚೆನ್ನಾಗಿ ತಿಂತಾರೆ. ಅದು ಕಲೆ ಅದು. ಅದೇ ರೀತಿ ನಮ್ಮ ಭೀಮನ್ ನೋಡಿ, ಭೀಮ ತಿಂದ ಜಾಗವನ್ನು ನೋಡಿ ಯಾರು ಬೇಕಾದ್ರೆ ನೋಡ್ಬೋದು. ಅವನು ತಿಂದ ಜಾಗದಲ್ಲಿ ಎಲ್ಲವನ್ನೂ ತಿಂದು ಎಲ್ರಿಗಿಂತ ಜಾಸ್ತಿ ತಿಂದು ಸುಮ್ಮನೆ ನಿಂತಿರ್ತಾನೆ. ಅವನು ನೋಡಿದ್ರೆ ಗೊತ್ತಾಗಬೇಕು, ಪಾಪ ಇವನಿಗೆ ಏನು ಕೊಟ್ಟಿಲ್ಲ ಕಾಣುತ್ತೆ ಇಲ್ಲ ಅಂತೇಳಿ ಎಲ್ಲರೂ ಕೂಡ ಬೇಜಾರಾಗಬೇಕು, ಅಷ್ಟು ನೀಟಾಗಿ ತಿಂತಾನೆ. ಅಂದರೆ ಅವನಲ್ಲಿ ಒಂದು ತಿನ್ನುವ ಕಲೆ ಇದೆ, ಅವನಲ್ಲೂ ಕೂಡ ತಿಂದಿದ್ದನ್ನೆಲ್ಲವನ್ನೂ ಜೀರ್ಣ ಮಾಡುವ ಶಕ್ತಿ ಇದೆ. ಹಾಗಾಗಿ ಅವನು ತುಂಟನೂ ಅಷ್ಟೇ ಒಂದು ವಿಶೇಷವಾಗಿ ಅವನು ವರ್ತನೆ ಮಾಡ್ತಾನೆ. ಮತ್ತೆ ಇನ್ನೊಂದು, ಎಲ್ಲ ಆನೆಗಳಿಗೆ ತಿಂದಾದ್ಮೇಲೆ ಏನು ಮಾಡ್ತಾರೆ, ಪೈಪಲ್ಲೇ ನೀರು ಕೊಡ್ತಾರೆ. ಅಂದರೆ ಅದ್ರ ಬಾಯಿಗೆ ನೀರು ಕೊಡಬೇಕು. ನಮ್ಮ ಭೀಮನ ವಿಶೇಷತೆ ಏನಂದ್ರೆ, ಅವ್ನ ಪೈಪಿಗೆ ಅಂಟ್ರೆ ಸಾಕು, ಅವನೇ ಅದನ್ನ ಎತ್ಕೊಳ್ತಾನೆ, ಬಾಯಿಗೆ ಹಾಕೊಳ್ತಾನೆ, ಕುಡಿ ಎಷ್ಟು ಬೇಕು ಅಷ್ಟು ಕುಡಿತಾನೆ, ತೆಗೆದು ಪಕ್ಕಕ್ಕಿಡ್ತಾನೆ. ಈ ರೀತಿ ಅವನು ನೀವು ಮನುಷ್ಯರ ಎಲ್ಲ ಗುಣಗಳನ್ನು ಅವನು ಅದನ್ನ ತನ್ನ ರೂಢಿ ಮಾಡ್ಕೊಂಡು ಬರ್ತಾ ಇದ್ದಾನೆ. ಅವನು ಏನು ಚಿಕ್ಕ ವಯಸ್ಸು ಅವನಿಗೆ, ಅವನು ಈಗ 23 ವರ್ಷ. 23 ವರ್ಷಕ್ಕೆ ಅವನು ತಗೊಂಡ ಒಂದು ಖ್ಯಾತಿ ಇದೆಯಲ್ಲ, ಅಥವಾ ಅವನೊಂದು ಪ್ರೀತಿ ಇದೆಯಲ್ಲ, ಆ ತುಂಟಾಟದಲ್ಲಿ ಮಾಡುವಂಥ ಚೇಷ್ಟೆಗಳಿದೆಯಲ್ಲ, ಬಹುಶಃ ಯಾವ ಆನೆ ಕೂಡ ಈ ಚಿಕ್ಕ ಏಜಲ್ಲಿ ಮಾಡಿಲ್ಲ ಅಂತ ಅನಿಸ್ತಾ ಇದ್ದು. ಹಾಗಾಗಿ ಬರೀ ಮತ್ತಿಗೋಡು ಶಿಬಿರ ಅಲ್ಲ, ಅಥವಾ ಇಲ್ಲಿ ಅರಮನೆ ಅಲ್ಲ, ಎಲ್ಲೂ ಹೋದರೂ ಭೀಮನ ಹುಡ್ಕೊಂಡು ಹೋಗ್ತಾರೆ, ಭೀಮ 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 ಅಂತ ಹುಡ್ಕೊಂಡು ಹೋಗ್ತಾರೆ. ಹಾಗಾಗಿ ಆ ಅಭಿಮಾನಿಗಳು ಇಷ್ಟು ಬೇಗ ಅವನಿಗೆ ಅಭಿಮಾನಿಗಳು ಜಾಸ್ತಿ ಉಟ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು, ಕಳೆದ ವರ್ಷ ಅವನು ಭೀಮ ಬಂದಾಗ ಎಲ್ಲ ಆನೆಗಳ ಥರ ಅವನಿಗೂ ಫುಡ್ ಕೊಟ್ಟಿದ್ದಾರೆ, ಎಲ್ಲ ಆನೆಗಳ ಥರ ಅವನು ತಾಲೀಮಲ್ಲಿ ಭಾಗವಹಿಸ್ತಿದ್ದಾನೆ, ಎಲ್ಲವೂ ಇದೆ. ಆದರೆ ಅಷ್ಟು ಎಲ್ಲ ಆನೆಗಳಿದ್ದಾಗ 14 ಆನೆಗಳಲ್ಲಿ ಅತಿ ಹೆಚ್ಚು ತೂಕ ಹೊಂದಿದವನು ಅಂದ್ರೆ ಹೆಚ್ಚು ಮಾಡ್ಕೊಂಡವನು ಅಂದ್ರೆ ಅದು ಭೀಮ. ಅದು ಒಂದು 45 ದಿನದಲ್ಲಿ ಅರಮನೆಯಲ್ಲಿ ಬೇರೆ ಬೇರೆ ಫುಡ್ ಕೊಡ್ತಾರೆ. ಆ ಫುಡ್ಡು ತಿಂದು ಹೆಚ್ಚು ತೂಕ ಅಂದರೆ 425 kg ತೂಗಿದ್ದಾನೆ ಅವನು ಕಳೆದ ವರ್ಷ. ಇದು ಬೇರೆ ಯಾವ ಆನೆಗಳು ಏಜಾದ ಆನೆಗಳಿವೆ, ಅವು ಕೂಡ ಎಷ್ಟು 450 kg 420 kg ಬರಲೇ ಇಲ್ಲ. ಅಂದರೆ ಅವನು ತನಗೆ ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಇದೆ ಅಂತೇಳಿ ಇದನ್ನು ತಿಳ್ಕೊಬೋದು. ಮತ್ತು ಅವನ ಒಂದು ಗುಣ ನೀವು ಗೊತ್ತಿರ್ಬೋದು, ಅವನು ಚಿಕ್ಕ ವಯಸ್ಸು, 23 ವರ್ಷ ಅವನಿಗೆ. ಅವನಲ್ಲಿ ಒಂದು ಗುಣ ನೀವೆಲ್ಲ ಅಬ್ಸರ್ವ್ ಮಾಡಬೇಕು, ಅವನು ಅಭಿಮನ್ಯುವನ್ನ ಫ್ರೆಂಡ್ ಮಾಡ್ಕೊಂಡಿದ್ದಾನೆ. ಅಭಿಮನ್ಯು ಪಕ್ಕದಲ್ಲೇ ಇರ್ತಾರೆ. ನೀವು ಬೇರೆ ನೋಡಿ, ಈಗ ಮೊನ್ನೆ ಧನಂಜಯ ಆಗಿರ್ಬೋದು, ಕಂಜನ್ ಆಗಿರ್ಬೋದು, ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡ್ಕೊಳ್ಳುತ್ತೆ. ಆದರೆ ಭೀಮ ಯಾವ ಆನೆಗಳ ಪಕ್ಕದಲ್ಲೇ ಕಟ್ಟಿ ಅವನು ಫ್ರೆಂಡ್ ಮಾಡ್ಕೊಬಿಡ್ತಾನೆ. ಇದು ಒಂದು ವಿಶೇಷವಾದ ಗುಣ. ಅದರಲ್ಲೂ ಅಭಿಮನ್ಯು ಪಕ್ಕದಲ್ಲೇ ಇರ್ತಾನೆ ಅವನು. ಆ ಮತ್ತಿಗೋಡು ಶಿಬಿರದಲ್ಲಾಗಿರ್ಬೋದು, ಮೇಲಿಗೆ ಬಿಟ್ಟಾಗಿರ್ಬೋದು. ಇದನ್ನ ನಮ್ಮಲ್ಲೇ ಕೆಲವು ನೋಡಿ, ನಾವೆಲ್ಲ ಕಾಲೇಜಿಗೆ ಹೋಗಿದ್ವಿ, ಸ್ಕೂಲ್ಗಳಿಗೆ ಹೋಗಿದ್ವಿ, ಅಲ್ಲಿ ಒಬ್ಬ ಹೀರೋ ಇರ್ತಾನೆ, ಅಂದರೆ ತುಂಬ ಶಕ್ತಿವಂತನೇ ಇರ್ತಾನೆ ಅವನು ಎಲ್ಲದರಲ್ಲೂ ಹೀರೋ ಆಗಿರ್ತಾನೆ. ಕೆಲವರು ಅವನ ಫ್ರೆಂಡ್ ಮಾಡ್ಕೊಳ್ತಾರೆ. ಆ ಫ್ರೆಂಡ್ ಮಾಡ್ಕೊಳ್ಳೋನು ಹೀರೋಗಿಂತ ಜಾಸ್ತಿ ಆಡ್ತಾನೆ, ಯಾಕಂದ್ರೆ ಅವ್ನು ನನ್ನ ಜೊತೆಯಲ್ಲಿ ಹೀರೋ ಇದ್ದಾನೆ, ನನ್ನ ಜೊತೆ ಬಲಿಷ್ಠವಾಗಿರೋ ಫ್ರೆಂಡ್ ಇದ್ದಾನೆ ಅಂತೇಳಿ. ಅದೇ ಟೆಕ್ನಿಕನ್ನು ನಮ್ಮ ಭೀಮನ್ ಕೂಡ ಬಳಸ್ಕೊಂಡಿದ್ದಾನೆ ಅವನು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಲ್ಲಿ ಕಾಡಲ್ಲಿ ಮೇಯ್ಲಿಕ್ಕೆ ಹೋದಾಗ ಬೇರೆ ಬೇರೆ ಕಾಡಾನೆಗಳೆಲ್ಲ ಬರುತ್ತೆ, ಅಟ್ಯಾಕ್ ಮಾಡುತ್ತೆ, ಸಾಕಷ್ಟು ನೀವು ನೋಡಿರ್ಬೋದು. ಈ ಭೀಮ ಏನ್ ಮಾಡ್ತಾನೆ ಅಂದ್ರೆ, ಅಭಿಮನ್ಯು ಜೊತೆಯಲ್ಲೇ ಇರುವ ಕಾರಣಕ್ಕೆ, ಸುತ್ತಮುತ್ತಲೇ ಇರುವ ಕಾರಣಕ್ಕೆ, ಅಲ್ಲಿ ಗುಂಡಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅವನು ಮಾವುತನ. 2-3 ಸಾರಿ ಅಟ್ಯಾಕ್ ಆಗುವಾಗ ಇವನು ಬೆದರಿಸಿ ಓಡಿಸಿದಾನಂತೆ, ಅಭಿಮನ್ಯು ಓಡಿಸಿದಾನಂತೆ. ಅಂದ್ರೆ ಆ ಚಿಕ್ಕ ವಯಸ್ಸಲ್ಲೂ ಕೂಡ ಒಂದು ಟೆಕ್ನಿಕ್ ಅನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾನೆ. ಅದೇ ರೀತಿ ನಮ್ಮ ಅರಮನೆಗೆ ಬಂದಾಗಲೂ ಅಷ್ಟೇ, ಅದನ್ನ ಅಭಿಮನ್ಯು ಪಕ್ಕದಲ್ಲೇ ಕಟ್ಲಿ, ಎಲ್ಲೇ ಕಟ್ಲಿ, ತುಂಬಾ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ. ಅವನಿಗೆ ಒಂದೇ ಒಂದು ಕಿಟ್ಲೆ ಅವನಿಗೆ ಅಂದ್ರೆ ಧನಂಜಯ. ಧನಂಜಯನ ಕಂಡ್ರೆ ಸ್ವಲ್ಪ ಅವನಿಗೆ ಕಿಟ್ಲೆ, ಹುಡ್ಕೊಂಡು ಹೋಗಿ ಗುದ್ದೋದು, ತಿವಿಯೋದು, ಅಂದ್ರೆ ಏನು ಇದು ಜಗಳಕ್ಕೆ ಅಂತಲ್ಲ. ನಮ್ಮಲ್ಲೂ ಕೂಡ ಕೆಲವರು ಇರ್ತಾರೆ ನೋಡಿ, ಈಗ 4-5 ಜನ ಮಕ್ಕಳಿದ್ರು ಕೂಡ ಇಬ್ಬರು ಮಾತ್ರ ಜಗಳ ಆಡ್ತಾ ಇರ್ತಾರೆ, ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಧನಂಜಯನ ಕಂಡ್ರೆ ಭೀಮನಿಗೆ ಏನೋ ಒಂದು ಸಲಿಗೇನೋ ಅಥವಾ ಅದೇನೋ ಗೊತ್ತಿಲ್ಲ, ಅವನು ಗಲಾಟೆ ಮಾಡ್ತಾ ಇರ್ತಾನೆ. ಇದು ನಮ್ಮ ಒಂದು ಖುಷಿ ಆಗ್ಲಿಕ್ಕೆ ಯಾಕೆ ಅಂದ್ರೆ ಲವಲವಿಕೆಯಿಂದ ಇರ್ತಾನೆ ಭೀಮ. ಎಲ್ಲ ಆನೆಗಳನ್ನು ನೋಡಿ, ಕಟ್ಟಿದಲ್ಲಿ ಆಗಿರ್ಬೋದು, ತಿನ್ನುವಾಗ ಆಗಿರ್ಬೋದು, ಗಂಭೀರವಾಗಿರುತ್ತೆ, ಅದರ ಪಾಡಿಗೆ ಅದಿರುತ್ತೆ. ಇವನು ಇರೋದೇ ಇಲ್ಲ, ಪಕ್ಕದಲ್ಲಿ ಯಾರಾದ್ರೆ ತಿವಿತಾ ಇರ್ತಾನೆ, ಏನೋ ಮಾಡ್ತಾ ಇರ್ತಾನೆ. ಅಂದ್ರೆ ಒಂಥರ ಲವಲವಿಕೆ, ಅವನು ಎಲ್ಲೂ ಹೋದ್ರೂ ಕೂಡ ಭೀಮ ಲವಲವಿಕೆಯಲ್ಲಿ ಇರ್ತಾನೆ. ಇದು ಅವನದು ವಿಶೇಷತೆ. ಮತ್ತೆ ಅವನದು ಒಂದು ಕೀಟ್ಲೆ ಸ್ವಭಾವ ಅಂದ್ರೆ, ಅವನು ಮತ್ತಿಗೋಡು ಶಿಬಿರದಲ್ಲಿದ್ದಾಗ ಅವನು ತುಂಬ ಕಾಡು ಒಳಗಡೆ ಹೋಗಲ್ಲ. ಅವನು ರಸ್ತೆ ಬದಿಯಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರ್ತಾನೆ, ಏನೋ ತಿಂತಾ ಇರ್ತಾನೆ. ಹಿಂದೆ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ಅವನು ರಸ್ತೆಗೆ ಬಂದ್ಬಿಡೋನು. ರಸ್ತೆಗೆ ಬಂದು ಲಾರಿ ಗೊತ್ತಾಗತ್ತಲ್ಲ, ಲಾರಿಗಳು ಬಂದಾಗ ಲಾರಿನ ಅಡ್ಡ ಹಾಕ್ತಾನೆ. ಅಂದ್ರೆ ಅದರಲ್ಲಿ ಚೀಲಗಳಿರುತ್ತೆ, ಚೀಲದಲ್ಲಿ ಅವನು ತಿನ್ಲಿಕ್ಕೆ ಏನೋ ಇದೆ ಅಂತೇಳಿ ಲಾರಿ ಅಡ್ಡ ಹಾಕಿ ಅವ್ನಿಗೆ ಏನು ಕೊಡದಿದ್ರೆ ಅವನು ಹೋಗೋದೇ ಇಲ್ಲ. ಅಂದ್ರೆ ಗಲಾಟೆ ಮಾಡಲ್ಲ ಅವನು, ಅವನು ಫುಡ್ ಕೊಡಬೇಕು, ತಿನ್ಕೊಂಡು ಹೋಗ್ತಾ ಇದ್ದ. ಇನ್ನೊಂದು ಚೇಷ್ಟೆ ಏನಂದ್ರೆ ಅವನದು ಈ ನಮ್ಮ ಕಾರುಗಳಿರುತ್ತಲ್ಲ, ಆ ಕಾರುಗಳ ಮಿರರ್ ಕಂಡ್ರೆ ಆಗಲ್ಲ ಅವನಿಗೆ. ಆ ಮಿರರ್ ಅನ್ನು ಹೊಡೆದಾಕೋದು ಸುಮ್ಮನೆ ಒಂದು ತಮಾಷೆಗೆ. ಅದು ಯಾವ್ದಾದ್ರು ಏನು ಸಿಗ್ಲಿಲ್ಲ ಅಂತ ತಿಳ್ಕೊಳ್ಳಿ, ಯಾವ್ದು ಕಾರ್ ಇರುತ್ತೆ, ಕಾರ್ ತಡಿತಾನೆ, ಅದ್ರದ್ದು ಗ್ಲಾಸ್ ಮುರಿತಾನೆ, ಹೊಟ್ಟೋಗ್ಬಿಡ್ತಾನೆ ಇದು. ಆಮೇಲೆ ಏನು ಗೊತ್ತಾಗದಂಗೆ ಶಿಬಿರದಲ್ಲಿ ಹೋಗಿ ನಿಂತ್ಕೊಳ್ತಾನೆ. ಇದು ಸಾಕಷ್ಟು ಅವನು ಬದಲಾವಣೆ ಮಾಡ್ಲಿಕ್ಕೆ ಎಷ್ಟೋ ಟ್ರೈ ಮಾಡಿದ್ದಾರೆ. ಕೊನೆಗೆ ಗುಂಡಣ್ಣ ಕೈಗೆ ಸಿಕ್ಕಿದಾಗ, ಅಂದ್ರೆ ಮಾವುತ ಗುಂಡಣ್ಣ ಅವನ ನಮ್ಮ ಭೀಮನ ವಶಕ್ಕೆ ತಗೊಂಡ್ ನಂತರ ಎಲ್ಲ ಚೇಷ್ಟೆಗಳನ್ನ ಕಡಿಮೆ ಮಾಡ್ತಾ ಬಂದಿದ್ದಾರೆ. ಈಗ ಅವನು ಸ್ವಲ್ಪ ಕಡಿಮೆ ಆಗಿದ್ದಾನೆ. ಇದು ನಮ್ಮ ಭೀಮನ ವಿಶೇಷತೆ ಇರುವಂತದ್ದು.